ಶ್ರೀ ರೇಣುಕಾರಾಧನಂ ಸಾನ್ನಿಧ್ಯಕ್ಕೆ ಸ್ವಾಗತ ಸುಸ್ವಾಗತ. ಪ್ರೀತಿಯ ವೀಕ್ಷಕರೇ, ಒಂದು ಬಿಳಿ ಎಕ್ಕದ ಗಿಡದ ಎಲೆಯಿಂದ ಎಷ್ಟೇ ಹಳೆಯ ಮಂಡಿ ನೋವು ಇದ್ದರೂ ಈ ಪ್ರಯೋಗದಿಂದ ದೂರವಾಗುತ್ತದೆ. ಬನ್ನಿ ಹಾಗಿದ್ದರೆ ಇದನ್ನು ಹೇಗೆ ಉಪಯೋಗಿಸುವುದು ಎಂಬುದರ ಬಗ್ಗೆ ತಿಳಿಯೋಣ. ಒಂದು ಬಿಳಿ ಎಕ್ಕದ ಗಿಡದ ಎಲೆಯನ್ನು ತೆಗೆದುಕೊಂಡು ಅದರ ಮೇಲೆ ಸ್ವಲ್ಪ ಸಾಸಿವೆ ಎಣ್ಣೆ ಹಾಕಿ ಎಲೆಯ ಮೇಲೆ ಪೂರ್ತಿಯಾಗಿ ಸವರಬೇಕು. ತದನಂತರ ಸ್ವಲ್ಪ ಅರಿಶಿನ ಹಾಕಿ ಒಂದು ಅರ್ಧ ಟೀ ಸ್ಪೂನಷ್ಟು ಕಲ್ಲುಪ್ಪನ್ನು ಹಾಕಿ ಎಲೆಯ ಮೇಲೆ ಪೂರ್ತಿ ಭಾಗದಲ್ಲಿ ಸವರಿ ಒಂದು ಒಲೆಯ ಮೇಲೆ ಹೆಂಚನ್ನು ಇಟ್ಟು ಅದರ ಮೇಲೆ ಎಕ್ಕದ ಗಿಡದ ಎಲೆಯನ್ನು ಇಟ್ಟು ಸ್ವಲ್ಪ ಬಿಸಿ ಮಾಡಬೇಕು. ನಾವು ತಡೆಯುವಷ್ಟು ಬಿಸಿಯಾದ ನಂತರ ಆ ಎಲೆಯನ್ನು ನೋವಿರುವ ಮಂಡಿ ಭಾಗಕ್ಕೆ ಇಟ್ಟು ಬಿಳಿಯ ಬಟ್ಟೆಯಿಂದ ಕಟ್ಟಬೇಕು. ಈ ರೀತಿಯಾಗಿ ಮೂರು ದಿನಗಳ ಕಾಲ ಪ್ರತಿನಿತ್ಯ ರಾತ್ರಿ ಮಲಗುವ ಸಮಯದಲ್ಲಿ ಮಾಡಿದ್ದೇ ಆದಲ್ಲಿ ಎಷ್ಟೇ ಮಂಡಿ ನೋವಿದ್ದರೂ ಉಪಶಮನವನ್ನು ಕೊಡುತ್ತದೆ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ಶ್ರೀ ರೇಣುಕಾರಾಧನಂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.